Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗಿನ ಪೂಜೆಯಿಂದ.
ಇವತ್ತು ನಮ್ಮ ಮನೇಲಿ ನಾವು ಅಪ್ಪದಿಟ್ಟು ಅಪ್ಪದಿಟ್ಟು ಅಂತ ಹೇಳ್ತೇವೆ, ಪಡ್ಡು ಅಂತ ಹೇಳ್ತಾರೆ, ಗುಳಿ ಅಪ್ಪ ಅಂತ ಹೇಳ್ತಾರೆ. ಸೊ ಅದನ್ನು ಮಾಡಿದ್ದಾರೆ ಇವತ್ತು. ಇದು ಸಿಹಿ ಅಲ್ಲ, ಬರೀ ಉದ್ದ ಹಾಕಿ ಮಾಡಿದ್ದು. ಸೊ ಮೆಂತೆಲ್ಲ ಹಾಕಿ ಸಿಹಿ ಗುಳಿಯಪ್ಪ ಸಹ ಮಾಡ್ತಾರೆ. ಇದು ಮೆಂತೆ ಅಂತ ಹಾಕಿಲ್ಲ, ಸಿಹಿ ಅಲ್ಲ ಇದು. ಸೊ ಅದಕ್ಕೋಸ್ಕರ ಸಾಂಬಾರು ಸಹ ಮಾಡಿದ್ದಾರೆ. ಸಾಂಬಾರಿದೆ, ಜೊತೆಗೆ ಬಾರ್ಲಿ ನೀರು ಕುಡಿಲಿಕ್ಕೆ, ಹಾಗೆಯೇ ಸ್ವಲ್ಪ ಟೀ, ಇವತ್ತು ಟೀ ಸ್ವಲ್ಪ ತಗೊಂಡಿದ್ದೇನೆ. ಸೊ ಈಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಮತ್ತೆ ಸಿಗ್ತೀನಿ. ಮಳೆಗಾಲದಲ್ಲಿ ಚಂದ ಬಿಸಿಲು ಬಂದಿದೆ ಇವತ್ತು. ನೋಡಿ ಎಷ್ಟು ಚಂದ ಇದೆ ಬಿಸಿಲೆಲ್ಲ.
ಮೀನು ಬಂದಿದೆ ಫ್ರೆಂಡ್ಸ್, ಅಲ್ಲಿಗೆ ಹೋಗ್ತಾ ಇತ್ತು ನೋಡಿ. ಇರುತ್ತೆ ಚಿಕನ್ ತಗೊಂಡಿದ್ರು, ಅದಕ್ಕೆ ಇದು ಸ್ವಲ್ಪ ಮೀನು ನೋಡಿ. ಫುಲ್ ಜಗ್ಗು
ಜಗ್ಗದು
ಜಗ್ ಮಾತ್ರ ಇರೋದಾ?
ಜಗ್ ಮಾತ್ರ ಇಪ್ಪದು.
ಜಗ್ ಮಾತ್ರ ಇರೋದಂತೆ.
ಫ್ರೆಂಡ್ಸ್, ಈಗ ನಾನು ತೋರಿಸ್ತಿರೋದು ನಮ್ಮನೆಯಲ್ಲೇ ಮಾಡಿದಂಥ ತುಪ್ಪ. ನಾವು ಎಲ್ಲ ಟೈಮಲ್ಲೂ ಮನೆಯಲ್ಲಿ ಮಾಡ್ತೇವೆ ತುಪ್ಪ. ನೋಡಿ ಹೇಗೆ ಬಂದಿದೆ. ನೀವು ಪೇಟೆಯಿಂದೆಲ್ಲ ತರ್ತೀರಲ್ಲ, ಮರಳು ಮರಳಾದ ತುಪ್ಪ ಹಾಗೇ ಇದೆ. ಇದರ ರೆಸಿಪಿಯನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ.
ನೋಡಿ, ಇದೇನೋ ಕೀ ಸ್ವಲ್ಪ ಸರಿ ಇಲ್ಲ, ಹಾಗಾಗಿ ನಿಮಗೆ ಒಂದು ಟ್ರಿಕ್ಸ್ ಹೇಳಿಕೊಡ್ತಾ ಇದ್ದೇವೆ. ಓಪನ್ ಆಗಿಲ್ಲ ಅಂದರೆ ಈ ರೀತಿ ಕ್ಲಿಪ್ಪಲ್ಲಿ ನೀವು ಓಪನ್ ಮಾಡ್ಬೋದು. ಫ್ರೆಂಡ್ಸ್, ಕ್ಲಿಪ್ಪಿಂದ ಬೀಗ ಓಪನ್ ಮಾಡುವ ಟ್ರಿಕ್ಸ್ ವರ್ಕ್ ಆಗಿಲ್ಲ. ಸೊ ನಾವು ಟ್ರೈ ಮಾಡಿದ್ವಿ ವರ್ಕ್ ಆಗುತ್ತಾ ನೋಡು ಅಂತ, ಆದರೆ ಇಲ್ಲಿ ವರ್ಕ್ ಆಗಲಿಲ್ಲ. ಹಾಗಾಗಿ ಬೀಗವನ್ನು ಒಡಿತಾ ಇದ್ದೇವೆ ಈಗ.
ಅದು ಸ್ಟ್ರಾಂಗ್ ಬೀಗ ಅಂತ ಹಂಗದು ಬತ್ತಿ ನೋಡ್ರಿ, ಮತ್ತೆ ಒಂದು ಅಂಡಿ ಹಾಳಾಗ್ತದೆ.
ಅಂಡೆ ಹಾಳು ಮಾಡಬೇಡಿ.
ಓಪನ್ ಆಯಿತು ನೋಡಿ, ಎಷ್ಟಿದೆ ನೋಡುವ. ನೋಡಿ ಎಷ್ಟಿದೆ ಕೌಂಟ್ ಮಾಡುವ ಇರಿ. ಹೆಚ್ಚಿಲ್ಲ, ಈಗ ಲಾಕ್ ಆಯ್ತಂತ ತೆಗ್ದಿದ್ದು.
ಸಾವಿರದ ಮುನ್ನೂರಿದೆ.
ಸಾವಿರದ ಮುನ್ನೂರಿದೆ. ಮತ್ತು ಫುಲ್
ಅದೆಲ್ಲ ಪೂರ ಐದು ರೂಪಾಯಿ ಕಾಯಿನ್, ಹತ್ತು ರೂಪಾಯಿ ಕಾಯಿನ್ ಎಲ್ಲ ನಂದು.
ಮತ್ತು ಫುಲ್ ಐದು ರೂಪಾಯಿ ಕಾಯಿನ್ಸ್ ನೋಡಿ, ಅದು ಕೌಂಟ್ ಮಾಡುವ.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಟೋಟಲ್ ಐನೂರ ಎಂಬತ್ತು ರೂಪಾಯಿ ಇದೆ.
ಕಾಯಿನ್ಸ್
ಇದು ಇಪ್ಪತ್ತು ರೂಪಾಯಿ ಕಾಯಿನ್ಸು ಇತ್ತು, ಮತ್ತು ಐದು ರೂಪಾಯಿ ಕಾಯಿನ್ಸ್ ಹೈಯೆಸ್ಟ್ ಇದೆ. ಮತ್ತೆಲ್ಲ ಟೆನ್ ರುಪೀಸ್ ಕಾಯಿನ್ಸ್ ಎಲ್ಲ ಇದೆ. ಇದು ಮತ್ತೆ ಎಷ್ಟು, ಇನ್ನೂರು ಇನ್ನೂರು ಮತ್ತು ನೂರು ರೂಪಾಯಿ ನೋಟು,
ಸಾವಿರದ ಮುನ್ನೂರು ಇದೆ.
ಸಾವಿರದ ಮುನ್ನೂರು ಇದರಲ್ಲಿದೆ. ಇದು ಸೇವಿಂಗ್ ಮಾಡಿದ್ದು.
ಇದು ಸುಮ್ಮನೆ ಇನ್ನೂ ಫುಲ್ ಆಗಿಲ್ಲ, ಬಟ್ ಕೀ ಓಪನ್ ಆಗ್ತಿಲ್ಲ ಅಂತ ಹೇಳಿ ಒಡೆದಿದ್ದು. ಒಡೆಯುವಾಗ ಇದೇ ಒಡೆದೋಯ್ತು ನೋಡಿ. ಪುನಃ ಹಾಕಿಡೋಣ, ಫುಲ್ ಆದಮೇಲೆ ಇನ್ನೊಂದು ಸಲ ತೆಗೆದು ನೋಡೋಣ.
ಫ್ರೆಂಡ್ಸ್, ಇವತ್ತು ಸಂಡೇ ಆದ್ದರಿಂದ ಸಂಜೆ ನಾವು ಫ್ರೈಡ್ ರೈಸ್ ಮತ್ತು ಕಬಾಬ್ ಮಾಡಿದ್ದು. ಅದು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಕನ್ ಫ್ರೈಡ್ ರೈಸ್ ಮಾಡಿತ್ತು ಮತ್ತು ಕಬಾಬ್ ಮಾಡಿತ್ತು. ಈ ಮಳೆ ಬರುವಾಗ ಈ ಥರ ಮಾಡ್ಕೊ ತಿಂದರೆ ಸಖತ್ತಾಗತ್ತೆ. ಹಾಗಾಗಿ ಇವತ್ತು ಸಂಡೇ ಆದ್ದರಿಂದ ಮಾಡಿದ್ದು. ನೋಡಿ, ಚಿಕನ್ ಐಟಮ್ ಎಲ್ಲ ನೀವು ಮನೆಯಲ್ಲೇ ಆದಷ್ಟು ಮನೆಯಲ್ಲೇ ಮಾಡ್ಕೊ ತಿಂದರೆ ಹೆಲ್ತಿಗೂ ಒಳ್ಳೆಯದು. ಈಗ ಟೈಮ್ ಆಯಿತು ಊಟ ಮಾಡಿ ಮಲಗುದು. ನಮ್ಮ ಇವತ್ತಿನ ವ್ಲಾಗ್ನನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೆ ಬಾಯ್.